ಬಾಯಿ ತೆಗಿಬಾರ್ದು. असतो मा
ಸತೋ ಮಾ
ಸದ್ಗಮಯ
ಸದ್ಗಮಯ
ತಮಸೋ ಮಾ
ತಮಸೋ ಮಾ
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು. ಓಂ ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಈ ಒಂದು ಮೊದಲನೇ ಯೋಗವನ್ನ ನಮ್ಮ ತೋಂಟದಾರ್ಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಪ್ರಕಾಶ್ ಸರ್ ಅವರು ಇಲ್ಲ, ಯೋಗದ ಒಂದು ಚಟುವಟಿಕೆ ಹೇಳ್ತಾರ. ತಾವು ಅವ್ರಿಗೆ ಮಾಡದಂತೆ ತಾವು ಮಾಡಬೇಕು. ಮಾಡ್ಬೇಕು. ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕಿನ ಬನ್ನಿಕೊಪ್ಪ ಗ್ರಾಮದ ಬನ್ನಿಕೊಪ್ಪ ಗ್ರಾಮ ಪಂಚಾಯತಿ ಹಾಗೂ ಆರೋಗ್ಯ ಇಲಾಖೆ ಮತ್ತು ಪ್ರಾಥಮಿಕ ಪ್ರೌಢಶಾಲೆಯ ಸಂಯುಕ್ತ ಆಶ್ರಯದಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಬನ್ನಿಕೊಪ್ಪ ಗ್ರಾಮದ ಅವಳಿ ಅಮೃತ ಸರೋವರ ಕುಡಿಯುವ ನೀರಿನ ಕೆರೆಯ ದಡದ ಮೇಲೆ ಈ ಒಂದು ಯೋಗ ಚಟುವಟಿಕೆಗಳ ಮುಖಾಂತರ ಮಾಡುವ ಮೂಲಕ ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಶಾಲೆಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಶಾಲೆಯ ಮುಖ್ಯ ಗುರುಗಳು, ಎಲ್ಲ ಸರ್ವ ಶಿಕ್ಷಕರು, ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಯುತ ನಾಗರಾಜ್ ವೆಂಕಟರೆಡ್ಡಿ ವೆಂಕಟಾಪುರವರು ಈ ಒಂದು ಯೋಗ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು.
ಕಾಲು ಅಗ್ಲ ಮಾಡ್ಬೇಕು. ಓಕೆ, ಮಾಡಿರಲ್ಲ? ಕೈ ಸ್ಟ್ರೇಟ್ ಮಾಡ್ರಿ. ಹಂಗೆ ಅಗ್ಲ ಮಾಡ್ರಿ ಕೈನ. ಮಾಡಿರ? ನಿಮ್ ಬಲಗೈ ಹೋಗಿ ಎಡಗಲ್. ಹಂಗೆ ನಿಂತ್ಕೊಡ್ರಿ ಸ್ವಲ್ಪ ಹೊತ್ತು. ನಿಲ್ರಿ, ಹಂಗೆ ನಿಲ್ರಿ. ಬ್ಯಾಕ್ ಬ್ಯಾಕ್ ಬಂದ್ರಿ, ಹಿಂದ್ ಬರ್ರಿ ಸರ್. ಮತ್ತೆ ಸ್ಟ್ರೇಟ್ ಬರ್ರಿ. Okay, next left leg, left hand ಇಂದ right leg. Okay, back. ಬಿಜಾಪುರ ಅಲ್ಲ, ಅದು ಕುಕ್ಕೂರ್ ಬಿಡ್ತಿದ್ದೆ, ನೆನಪೈತಿ? ಕುಕ್ಕೂರ್ ಹೋಗ್ತಿದ್ವಿ ರೀ. ಶಾಲ್ಯಾಗ ಹಿಡ್ಕೊಂಡು ಕುಕ್ಕೂರಿಗೆ ಒಬ್ರಿಗಿಂತ ಒಬ್ರು. Okay, next come to position.
Left to right five times
ಯಾವಾಗ ಮಾಡಿದ್ರ ಹಾ, ಯಾವಾಗ ಮಾಡಿದ್ರೆ ನಮ್ಗೆ continue ಮಾಡ್ರಿ, ಏನಾಗಲ್ಲ ಅದು.
and right to left five times, opposite side.
By ಮಾಡ್ತಾರೆ.
Trunk rotation ಮಾಡಿದ್ರೆ ಕೈಗಳ ಮೇಲೆ ತಲೆ ಮೇಲೆ ಕೂಡಿಸ್ಬೇಕು. ಫಸ್ಟ್ ಎಲ್ಲಾರು ಎಷ್ಟ್ ಸಾಧ್ಯ ಆಗ್ತದೆ ಅಷ್ಟ್ ತಗೋರಿ. ಮತ್ತೆ ಹಿಡಿಬೇಕು. ಮೊದಲು ಕೈಗಳ ಬ್ಯಾಲೆನ್ಸ್ ಮಾಡ್ಬೇಕು. ಬ್ಯಾಲೆನ್ಸ್ ಮಾಡಿ ಒಳ್ಳೆ ಆರೋಗ್ಯ. ಯಾರಿಗೆ ಬ್ಯಾಲೆನ್ಸ್ ಆಗೋದಿಲ್ಲ, ಕಾನ್ಸಂಟ್ರೇಷನ್ ಮಾಡ್ರಿ. ಉಸಿರಾಟ.
Then leg change. Left leg. ಮಾಡ್ರಿ ಹೆಂಗೆ?
ಕೊಪ್ಪಳ ಜಿಲ್ಲಾ ಬನ್ನಿಕೊಪ್ಪ ಗ್ರಾಮದ ಅವಳಿ ಅಮೃತ ಸರೋವರ ಕುಡಿಯುವ ನೀರಿನ ಕೆರೆಯ ದಡದ ಮೇಲೆ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ಅದ್ದೂರಿಯಿಂದ ಜರುಗಿತು.
ಹಿಂಗ್ ಮಾಡ್ರಿ ಕೈ. ತೊಡಿ ಒಂದೇ ತೋರಿ, ಸ್ವಲ್ಪ ಗ್ಯಾಪ್ ಇರ್ಲಿ. ಇದು ತಾಡಾಸನ. ಈಗೂ ನಿಂತ್ಕೋಬೇಕು ಸ್ವಲ್ಪ ಹೊತ್ತು. ಈಗ ಅದೇ ಪೊಸಿಷನ್ ಅಲ್ಲಿ ನಿಮ್ಮ ಮನೆಯನ್ನ ನೀವು ತೊಡೆ ಮುಂದ ನೆಲಕ್ಕೆ ಹಚ್ರಿ. ಅದೇ ಕಂಪ್ಲೀಟ್ ಆಗಿ ಇದಾಗ್ತದೆ. ಹೊಟ್ಟೆ ಭಾಗಕ್ಕೆ ಎಕ್ಸರ್ಸೈಸ್ ಆಗ್ತದೆ. ಏನಾಗಂಗಿಲ್ಲ. ಕಾಲನ್ನು ಕ್ರಾಸ್ ಬಟರ್ಫ್ಲೈ ಅಂದ್ರೆ ಎರಡು ಪಾದಗಳನ್ನ ಕೂಡಿಸ್ರಿ. ಎರಡು ಪಾದಗಳನ್ನ ಕೂಡಿಸಿ ಕೈಯನ್ನ ಅಲ್ಲಿ ಹಚ್ಚಿ ಜಗ್ರಿ ಜಗ್ರಿ. ಆದಷ್ಟು ಹಿಂದಕ್ಕೆ ಜಗ್ಗಿ. ಇದನ್ನ ಈ ರೀತಿ ಪೊಸಿಷನ್ ಹಿಂಗ್ ಮಾಡ್ರಿ. ಸ್ಲೋ ಆಗಿ ಮಾಡ್ರಿ. ಈ ಮಂಡೆ ನೆಲಕ್ಕೆ ಬಡಿಯುವಷ್ಟು ಹೆವಿ ಆಗಿರ್ತಾರ ಒಂದಿಷ್ಟು ಜನ, ಅವರು ಎಕ್ಸರ್ಸೈಸ್ ಮಾಡ್ತಾರೆ. ಇದು ಇಲ್ಲಿ ಬಡಿತದೆ. ನಾವು ಇನ್ನ ನಮ್ಗೆ ಇನ್ನ ಅಷ್ಟು ಆಗೋದಿಲ್ಲ, ಅಷ್ಟು ಬರೋದಿಲ್ಲ, ಇನ್ನ ಸ್ವಲ್ಪ ಬರ್ತದೆ. ಇದು ಇಷ್ಟ ಡಿಸ್ಟೆನ್ಸ್ ಇದೆ. ಇದು
ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತ ನಮ್ಮ ಶಾಲಾ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಅದೇ ತರನಾಗಿ ಈ ಒಂದು ಯೋಗ ದಿನಾಚರಣೆಯ ಸಮಾರೋಪ ಸಮಾರಂಭ ಕೊನೆಯದಾಗಿ ಇರ್ತದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ನಾಗರಾಜ್ ವೆಂಕಟರೆಡ್ಡಿ ವೆಂಕಟಪ್ಪನವರು ವಹಿಸಿಕೊಳ್ಬೇಕಂತ ಕೇಳ್ತಾ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ಕೊಳ್ತೇನೆ. ಅದೇ ತರನಾಗಿ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಂತ ಇಸಫ್ ಸರ್ ಕೂಡ ಅವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಗುರುಗಳು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡಿಕೊಳ್ತೇನೆ. ಅದೇ ತರನಾಗಿ ತೋಂಟದಾರ್ಯ ಸ್ಕೂಲಿನ ಮುಖ್ಯ ಗುರುಗಳಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿ ಇನ್ನೋರ್ವ ಮಾಜಿ ಅಧ್ಯಕ್ಷರು ಹಾಗೂ ಈ ಸದಸ್ಯರಿರ್ತಕ್ಕಂಥ ವೀರಪ್ಪ ವಿರೂಪಾಕ್ಷಪ್ಪ ಗೊಂದಿ ಇವರು ಕೂಡ ಈ ಕಾರ್ಯಕ್ರಮ ಸ್ವಾಗತ ಮಾಡಿಕೊಳ್ತೇನೆ. ಹಾಗೂ ವೈದ್ಯಾಧಿಕಾರಿಗಳ ಪರವಾಗಿ ಬಂದಂತ ನಮ್ಮ ಚಂದ್ರಶೇಖರ್ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು ಮತ್ತು ಈ ಒಂದು ಗ್ರಾಮದ ಯುವ ಮುಖಂಡರಾದಂಥ ವಿಜಯಕುಮಾರ್ ಕನ್ನಾರಿ ಅವರು ಮತ್ತು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ಳೋದ್ರ ಮೂಲಕ ಈ ಒಂದು ಯೋಗ ದಿನಾಚರಣೆ ನಿಮಿತ್ತವಾಗಿ ಮಾನ್ಯ ಅಧ್ಯಕ್ಷರು ಈ ಒಂದೆರಡು ತಮ್ಮ ಅನಿಸಿಕೆಗಳನ್ನು ಹೇಳ್ಬೇಕೆಂದು ಮಾನ್ಯರಲ್ಲಿ ವಿನಂತಿಸಿಕೊಳ್ತೇನೆ.
ಈ ಒಂದು ಆರೋಗ್ಯ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರೇ, ಶಿಕ್ಷಕ ವೃಂದವೇ, ಆಶಾ ಕಾರ್ಯಕರ್ತರೇ, ಅಂಗನವಾಡಿ ಕಾರ್ಯಕರ್ತರೇ, ಊರಿನ ಹಿರಿಯರೇ, ಯುವಕರೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಮ್ಗೆಲ್ಲರಿಗೂ ಗೊತ್ತಿದೆ, ಹಿಂದಿನ ಹಿರಿಯರು ಹೇಳ್ತಾ ಇದ್ರು ಆರೋಗ್ಯವೇ ಭಾಗ್ಯ ಅಂತಂದು. ಅದೇ ವಿಷಯವನ್ನ ಇವಾಗ ಯೋಗ ಮಾಡಿ ನಿರೋಗಿಗಳಾಗಿ ಅಂತಕ್ಕಂಥದ್ದನ್ನ ನಾವೀಗ ಅಳವಡಿಸ್ಕೊಳ್ತಾ ಇದ್ದೀವಿ. ಸುಮಾರು 10 ವರ್ಷಗಳ ಹಿಂದೆ ಯೋಗವನ್ನ ಕೇವಲ ಭಾರತದಲ್ಲಿ ಮಾತ್ರ ಮಾಡ್ತಾ ಇದ್ರು. ಆ ಯೋಗವನ್ನ ಆದ್ರಿಂದ ಆಗ್ತಕ್ಕಂಥ ಪ್ರಯೋಜನಗಳನ್ನ ವಿಶ್ವಸಂಸ್ಥೆಯವರು ತಿಳ್ಕೊಂಡು ಈ ದಿನವನ್ನ ವಿಶ್ವ ಯೋಗ ದಿನವನ್ನಾಗಿ ಮಾಡೋಣ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇಂದಿನ ದಿನವನ್ನ ವಿಶ್ವ ಯೋಗ ದಿನ ಅಂತಂದು ಆಚರಣೆ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಗೆಲ್ಲರಿಗೂ ಗೊತ್ತಿರಲಿ, ಇವತ್ತಿನ ದಿನವನ್ನೇ ಯಾಕೆ ನಾವು ಯೋಗ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ, ಯಾಕೆ ಬೇರೆ ದಿನ ಮಾಡಿದ್ರೆ ಆಗ್ತಿಲ್ಲ, ಡಿಸೆಂಬರ್ನ ಮಾಡಿದ್ರೆ ಆಗ್ತಿಲ್ಲ, ಜನವರಿಯಲ್ಲಿ ಮಾಡಿದ್ರೆ ಆಗ್ತಿತ್ತಲ್ಲ ಅಂತಕ್ಕಂಥ ಮಾತು ಕೂಡ ಇಲ್ಲಿ ನಾವು ತಿಳ್ಕೋಬೇಕಾಗುತ್ತೆ.
ಇವತ್ತಿನ ದಿನದಲ್ಲಿ ನಮ್ಮ ನಿಸರ್ಗದಲ್ಲಿ ಒಂದು ಬದಲಾವಣೆ ಇದೆ. ಇವತ್ತಿನ ದಿನ ಏನಿದೆ, ಅತ್ಯಂತ ಹೆಚ್ಚು ಸೂರ್ಯ ಇರ್ತಕ್ಕಂಥ ದಿನ. ಇವತ್ತಿನ ದಿನ ಹಗಲು ಜಾಸ್ತಿ, ರಾತ್ರಿ ಕಡಿಮೆ. ಹಾಗಾಗಿ ಇವತ್ತಿನ ದಿನದಲ್ಲಿ ಚಟುವಟಿಕೆಗಳು ಜಾಸ್ತಿ ಇರಬೇಕು ಅಂತಕ್ಕಂಥ ಕಾರಣದಿಂದ ವಿಶ್ವಸಂಸ್ಥೆಯವರು ಇಂದಿನ ದಿನವನ್ನ ಯೋಗ ದಿನಾಚರಣೆಯನ್ನಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂದಿನ ದಿನವನ್ನೇ ಯೋಗ ದಿನಾಚರಣೆಯನ್ನಾಗಿ ಆಚರಿಸುವುದಕ್ಕೆ ತೀರ್ಮಾನ ಮಾಡಿ ಈ ವಿಶ್ವ ಯೋಗ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ನಾವು ಯೋಗ ಯಾಕೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಇವಾಗಿನ ಈ ವಿದ್ಯಮಾನಗಳಲ್ಲಿ, ಈ ತಂತ್ರಜ್ಞಾನ ಯುಗದಲ್ಲಿ ಪ್ರಸ್ತುತವಾದಂತಹ ಒಂದು ಪ್ರಶ್ನಾರ್ಥಕವಾದಂತಹ ವಾಕ್ಯ ಆಗುತ್ತೆ. ಯಾಕಂದ್ರೆ ನಾವು ದಿನನಿತ್ಯ ಕಾರ್ಯಗಳನ್ನ ಮಾಡ್ತಾ ಮಾಡ್ತಾ ನಾವು ಕಂಪ್ಯೂಟರ್ ಯುಗದಲ್ಲಿದ್ದೀವಿ. ಚೇರಿ ಕುಂದ್ರದಷ್ಟೇ ನಮ್ಗೆ ಒಳ್ಳೆ ಕೆಲಸ ಅನಿಸ್ತಾ ಇದೆ. ಆದ್ರೆ ದೇಹಕ್ಕೆ ಎಷ್ಟು ನಾವು ಕಠಿಣ ಪರಿಶ್ರಮವನ್ನು ಕೊಟ್ಟು ಬೆವರನ್ನು ಹೊರಗರಿಸ್ತೀವಿ, ಅವಾಗ ಮಾತ್ರ ನಾವೆಲ್ಲರೂ ಆರೋಗ್ಯವಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವಿಲ್ಲಿ ತಿಳ್ಕೋಬೇಕಾಗುತ್ತೆ. ಇಂದಿನ ಈಗಾಗಲೇ ಗುರುಗಳು ಸಾಕಷ್ಟು ಹೇಳ್ಬಿಟ್ರೆ, ಏನು ಹೇಳಕ್ ಉಳ್ದೇ ಇಲ್ಲ ನನಗೆ. ಹಿಂದಿನ ದಿನಗಳಲ್ಲಿ ಹಠಯೋಗ ಅಂತ ಮಾಡ್ತಾ ಇದ್ರು. ಹಠಯೋಗ ಅಂದ್ರೆ ನೀರಿನಲ್ಲಿ ಕುಂತು ಯೋಗ ಮಾಡೋದು. ನೀವು ಮಹಾಭಾರತದ ಏನು ಗದಾಯುದ್ಧದ ಸಂದರ್ಭದಲ್ಲಿ ಒಂದು ದುರ್ಯೋಧನ ಹಠಯೋಗನ ಮಾಡಿದ್ದ, ನೀರಿನಲ್ಲಿ ಹೋಗಿ ಕುಳಿತುಕೊಂಡಿದ್ದ, ಯಾರಿಗೂ ಗೊತ್ತಿರಬಾರ್ದು ಅಂತ. ಅದು ಒಂದು ಯೋಗದಲ್ಲೇ ಬರುತ್ತೆ. ಯೋಗ ಮಾಡಿದ್ರೆ ಪ್ರತಿಯೊಂದು ಕೆಲಸಗಳನ್ನು ಸರಾಗವಾಗಿ ಮಾಡ್ಬೋದು. ಮನುಷ್ಯನಿಗೆ ಮನಸ್ಸಿದ್ದಲ್ಲಿ ಮಾರ್ಗ, ಯಾವುದನ್ನ ನಾವು ಮಾಡ್ಬೇಕು ಅನ್ಕೊಂತೀವಿ ಇವಾಗೂ ಕೂಡ ಮಾಡ್ಬೋದು, ಮಾಡಕ್ ಆಗಲ್ಲ ಅಂತಲ್ಲ. ಆದ್ರೆ ಅಷ್ಟೊಂದು ತಾಳ್ಮೆ ನಮ್ಮಲ್ಲಿಲ್ಲ. ನಾವ್ ಯಾಕಂದ್ರೆ ನಾವು ಫಾಸ್ಟ್ ಯುಗದಲ್ಲಿ ಇದೀವಿ, ಸ್ಪೀಡ್ ಆಗಿ ಹೋಗ್ಬೇಕು. ಮೊದ್ಲು ಬಂಡಿಯಿಂದ ಬಂಡಿ ಮೊದ್ಲು ನಡ್ಕೊಂತ ಹೋಗ್ತಿದ್ರು, ಆನಂತರ ಬಂಡಿ ಬಂತು, ಚಕ್ರ ಶುರುವಾಯ್ತು, ಚಕ್ರ ಶುರು ವೆಹಿಕಲ್ ಬಂತು, ಈ ಫ್ಲೈಟ್, ಮೊನ್ನೆ ಫ್ಲೈಟ್ ಏನಾಯ್ತು, ಫಾಸ್ಟ್ ಅಂದ್ರೆ ಹಿಂಗಿರುತ್ತೆ, ಫಾಸ್ಟ್ ಅಂದ್ರೆ ಹಿಂಗಿರುತ್ತೆ. ಹಾಗಾಗಿ ಅದಕ್ಕೆ ಜಾಗೃತಿನೂ ಮುಖ್ಯ. ಹಾಗಾಗಿ ನಾವೆಲ್ಲರೂ ನಮ್ಮ ಆರೋಗ್ಯವನ್ನ, ದಿನನಿತ್ಯದ ಆರೋಗ್ಯವನ್ನ ಕಾಪಾಡಿಕೊಳ್ಬೇಕು. ನಾವು ದೀರ್ಘಾಯುಷರಾಗಿ ಬದುಕಬೇಕು. ನಮ್ಮ ಆರೋಗ್ಯ ಸರಿಯಾಗಿರ್ಬೇಕಂದ್ರೆ ನಾವು ಯೋಗಗಳನ್ನು ಮಾಡಬೇಕು, ವ್ಯಾಯಾಮವನ್ನು ಮಾಡಬೇಕು. ಇದರ ಸದುಪಯೋಗವನ್ನ ನಾವೆಲ್ಲರೂ ಪಡ್ಕೋಬೇಕು. ಇವತ್ತಿಗಷ್ಟೇ ಈ ಆಚರಣೆ ಸೀಮಿತ ಆಗಬಾರ್ದು. ಮುಂದಿನ ದಿನಮಾನಗಳಲ್ಲಿ ಕೂಡ ನಾವೆಲ್ಲರೂ ಈ ಯೋಗವನ್ನ ಮಾಡೋಣ ಹಾಗೂ ನಮ್ಮ ಆರೋಗ್ಯವನ್ನ ಹೆಚ್ಚೆಚ್ಚು ವೃದ್ಧಿಗೊಳಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಿಂದಿನ ಜನ ಯಾಕೆ 100 ವರ್ಷಗಳ ಕಾಲ ಬರ್ತೀವಿ, ಶತಾಯುಷಿಗಳು ಶತಾಯುಷಿಗಳು ಅಂತ. ನಾವ್ ಯಾರು ಈಗಿನ ಟೈಮ್ನಲ್ಲಿ ಯಾರಾದ್ರೂ 100 ವರ್ಷ ಬಾಳಿದ್ರಂದ್ರೆ ಅವ್ರು ನಾವು ಗೌರವಿಸ್ತೀವಿ, ಹೋಗಿ ಅವ್ರ ಮನೆಗೆ ಗೌರವಿಸ್ತೀವಿ. ಯಾಕಂದ್ರೆ 100 ವರ್ಷ ಬಾಳ್ತಾರಂದ್ರೆ ದೊಡ್ಡ ವಿಷಯ. ಇಲ್ಲಿ ನೋಡಿದೆ 54ರಿಂದ 56 ವರ್ಷ ಲಾಸ್ಟ್ ನಮ್ದು ಎವರೇಜ್ ಏಜ್. ಈಗಾಗಲೇ ನಮ್ಗೆ 45 ಅದಾವ ಅಂದ್ರೆ ಇನ್ನೊಂದು 10 ವರ್ಷ ಬದುಕ್ತೀವಿ ಅಂತ. ಆದ್ರೆ ಆರೋಗ್ಯ ಕಾಪಾಡಿಕೊಂಡು ಅವ್ರೇನು ವೈದ್ಯಕೀಯ ಸಂಶ್ಲೇಷಕರು ಹೇಳ್ಯಾರ, ಅದನ್ನ ನಾವು ಸುಳ್ಳು ಅಂತ ಸಾಬೀತುಪಡಿಸ್ಬೇಕಾದ್ರೆ ನಾವೆಲ್ಲರೂ ಯೋಗ ಮಾಡ್ಬೇಕು. ಅದಕ್ಕಾಗಿ ವಿಶ್ವ ಆರೋಗ್ಯ ಸಂಸ್ಥೆಯವರು, ವಿಶ್ವಸಂಸ್ಥೆಯವರು ಸೇರಿ ಈ ಯೋಗ ದಿನಾಚರಣೆ ಎಲ್ಲರೂ ಮಾಡ್ರಿ ಅಂತಂದು ನಮ್ಗೆ ಯೋಗ ದಿನಾಚರಣೆಯ ಒಂದು ಆಚರಣೆ ಮಾಡಂತ ಮನವಿ ಮಾಡಿಕೊಟ್ಟಾರ. ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳಂತಹ ಸುಮಾರು 72, 73 ವರ್ಷ ನಾವ್ಯಾರು ನಮಗೀಗ ಎಷ್ಟು ಎವರೇಜ್ ಹೇಳಿದ್ ನಾನು 55 ವರ್ಷದ ಲಾಸ್ಟ್ ಅಂತಂದು 73 ವರ್ಷದಲ್ಲೂ ದೇಶವನ್ನ ಅತ್ಯಂತ ಸುರಕ್ಷಿತವಾಗಿ ಇಡ್ತಾರ. ಅಷ್ಟು ಕಾಳಜಿ ಇಟ್ಕೊಂಡು ನಮ್ಮ ದೇಶವನ್ನ ನಡೆಸ್ತಾ ಇದ್ದಾರೆ ಅಂದ್ರೆ ಅವರು ಮಾಡ್ತಕ್ಕಂಥ ಯೋಗವೇ ಕಾರಣ ಅಂತಕ್ಕಂಥ ಮಾತನ್ನು ಕೂಡ ನಾವಿಲ್ಲಿ ಹೇಳಬೇಕಾಗುತ್ತೆ. ಜೊತೆಗೆ ಈಗಿನ ತಂತ್ರಜ್ಞಾನ ಯುಗ ಬಹಳ ಫಾಸ್ಟ್ ಆಗಿದೆ. ಹಾಗಾಗಿ ನಾವೆಲ್ಲರೂ ಚೇರ್ ಮೇಲೆ ಕುಂತ್ಕೊಂಡು ಬಿಟ್ಟು ಯೋಗ ಮಾಡಿದ್ವಿ ಅಂದ್ರೆ ಆಹಾರ, ಸ್ವಚ್ಛ ಗಾಳಿ ಬರುತ್ತೆ. ಈ ಕೆರೆ ಪರಿಸರನು ಈಗೆಲ್ಲ ಆಲದ ಮರ ಅವುಗಳನ್ನ ಜಾಸ್ತಿ ನೆಡ್ತಾ ಇದೀವಿ. ಅದರಿಂದ 24 ತಾಸು ಆಕ್ಸಿಜನ್ ಕೊಡುತ್ತೆ. ಅಂತ ಪರಿಸರ ಕಾಳಜಿಯನ್ನು ನಮ್ಮ ಗುರುಗಳೆಲ್ಲರೂ ವಹಿಸ್ತಾ ಇದ್ದಾರೆ. ನಾ ಯಾಕಂದ್ರೆ ಶಾಲೆಯಲ್ಲಿ ನೋಡ್ತೀನಿ, ಅತಿ ಹೆಚ್ಚು ಗಿಡಗಳನ್ನ ಬೆಳೆಸ್ತಾ ಇದ್ದೀರಿ, ಅವನ್ನ ಪೋಷಣೆ ಮಾಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನಾವೆಲ್ಲರೂ ಆರೋಗ್ಯ ಆಗಿರೋಣ. ಈ ವಿಶ್ವ ಅಂತ 11ನೇ ಅಂತಾರಾಷ್ಟ್ರೀಯ ವಿಶ್ವ ಯೋಗ ದಿನಾಚರಣೆಗೆ ಏನು ನಾವು ನೀವೆಲ್ಲರೂ ಬಂದಿದ್ದೀವಿ, ನಿಮ್ಗೆಲ್ಲರಿಗೂ ಶುಭವಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂತ ಆಯೋಜಕರಿಗೂ ಕೂಡ ಧನ್ಯವಾದ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.
ಮಾತನಾಡಿದಂತ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಧನ್ಯವಾದಗಳು. ಅದೇ ತನ್ನಾಗಿ ಇಷ್ಟೊತ್ತಿನವರೆಗೆ ಈ ಒಂದು ಯೋಗ ಚಟುವಟಿಕೆಗಳಲ್ಲಿ ತಾವೆಲ್ಲರೂ ಪಾಲ್ಗೊಂಡಿದ್ರಿ. ಈ ಒಂದು ಚಟುವಟಿಕೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ನಮ್ಮ ಶಾಲೆಯ ಮುಖ್ಯ ಗುರುಗಳು, ಎಲ್ಲ ಪ್ರಾಥಮಿಕ, ಪ್ರೌಢ ಮತ್ತು ತೋಂಟದಾರ್ಯ ಮತ್ತು ಆರೋಗ್ಯ ಇಲಾಖೆ ಸಿಬ್ಬಂದಿಯವರಿಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಪ್ರಶಸ್ತಿ ಪತ್ರವನ್ನು ನೀಡಲಾಗುತ್ತದೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗರಾಜ್ ವೆಂಕಟ ವೆಂಕಟಪ್ಪನವರು ಹಾಗೂ ಗ್ರಾಮ ಪಂಚಾಯತ್ ಇನ್ನೋರ್ವ ಮಾಜಿ ಅಧ್ಯಕ್ಷರು ಹಾಗೂ ಸದಸ್ಯರಾದಂಥ ವೀರಪ್ಪ ವಿರೂಪಾಕ್ಷಪ್ಪ ಗೊಂದಿ ಅವರು ನಡೆಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೀನಿ. ಮೊದಲನೇದಾಗಿ ಈ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಅತಿ ಅಚ್ಚುಕಟ್ಟಾಗಿ ಯೋಗಾಸನಗಳ ಮೂಲಕ ಈ ಒಂದು ನಮಗೆ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಂಡು ಯೋಗವನ್ನು ನಡೆಸಿಕೊಟ್ಟಂತ ನಮ್ಮ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಶ್ರೀಯುತ ಶ್ರೀಕಾಂತ್ ಸರ್ ಅವರಿಗೆ ಒಂದು ಚಿಕ್ಕ ಸನ್ಮಾನವನ್ನು ನಾವು ಈ ಒಂದು ಸ್ವೀಕರಿಸಬೇಕಂತ ಮಾನ್ಯರಲ್ಲಿ ವಿನಂತಿ ಮಾಡ್ತೀನಿ. ಮೊದಲನೇದಾಗಿ ಶ್ರೀಕಾಂತ್ ಸರ್ ಅವರು ವೇದಿಕೆ ಮೇಲೆ ಬರಬೇಕು.